పెను తుఫాను తలొంచి చూసే తొలి నిప్పు కణం అతడే.
मतलब मुसलमान का मतलब कांग्रेस, कांग्रेस का मतलब मुसलमान।
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಮಸ್ಕಾರ ವೀಕ್ಷಕರೇ, ನಾನು ಹಿಂದೂ ಶಿವಸೇನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇವತ್ತು ನಮ್ಮ ಬ್ರಹ್ಮಕುಮಾರಿ ಅಕ್ಕ ಇವರ ಬಗ್ಗೆ ನಾವು ಓದ ಹೋದ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ವಿ. ಹಾಗೂ ಇವತ್ತು ಆತ್ಮದ ಬಗ್ಗೆ ನಮ್ಮ ಅಕ್ಕನವರು ಏನು ಹೇಳ್ತಾ ಇದ್ದಾರೆ ಕೇಳೋಣ. ಕೇಳಿ ನಮ್ಮ ಪ್ರಶ್ನೆಗಳನ್ನು ಕೇಳೋಣ ಅಕ್ಕನವರಿಗೆ. ಮತ್ತು ವೀಕ್ಷಕರೇ, ನೀವು ಚೆನ್ನಾಗಿ ಗಮನಿಸಿ, ನಾವು ಹೇಳುವುದು ಸತ್ಯನ ಅಲ್ಲ ಎಂಬುದು ನೀವೇ ಹೇಳಿ. ಯಾಕಂದ್ರೆ ಬ್ರಹ್ಮಕುಮಾರಿಯರು ದಾದಾ ಲೇಖರಾಜ್ ತ್ರಿಪಾಠಿ ಎಂಬ ಅರಗುಂಡು ತಾತನಲ್ಲಿ ಜ್ಞಾನ ತಗೊಂಡು ಆ ಅರಗುಂಡು ತಾತನಲ್ಲಿ ಶರೀರದೊಳಗೆ ಪರಮಾತ್ಮ ಒಂದು ಜ್ಞಾನ ಕೊಡ್ತಾನಂತೆ. ಮತ್ತೆ ಪರಮಾತ್ಮನ ಜ್ಞಾನ ತಗೊಂಡಂತ ಇವರು ಮತ್ತು ಜ್ಞಾನಿಗಳಾಗಿದ್ದಾರ ಮತ್ತು ಅಜ್ಞಾನಿಗಳಾಗಿದ್ದಾರ ಬ್ರಹ್ಮಕುಮಾರಿಯರು ಎಂಬುದು ಈ ವಿಡಿಯೋದ ಮೂಲಕ ನಾನು ತಿಳಿಸ್ತೇನೆ ನಿಮಗೆ. ವೀಕ್ಷಕರೇ, ಚೆನ್ನಾಗಿ ಕೇಳಿ, ಗಮನವಿಟ್ಟು ಕೇಳಿ, ಸರಿನಾ? ಹಾಗೂ ನಾವು ಕೇಳುವುದನ್ನು ಗಮನವಿಟ್ಟು ಕೇಳಿ. ನಾವು ಕೇಳುವುದು ಸರಿಯಾಗಿದೆಯಾ ಇಲ್ಲ ಎಂಬುದು ಕಾಮೆಂಟ್ ಮಾಡಿ ತಿಳಿಸಿ, ಸರಿನಾ? ಇಲ್ಲ ನನ್ನ ಜೊತೆ ಫೋನ್ ಮಾಡಿ ಡಿಸ್ಕಸ್ ಮಾಡ್ಬೋದು. ಯಾರೇ ಬ್ರಹ್ಮಕುಮಾರಿ ಆದರೂ ನನ್ನ ಜೊತೆ ಫೋನ್ ಮಾಡಿ ಡಿಸ್ಕಸ್ ಮಾಡ್ಬೋದು.
ಆತ್ಮ ಅಂದರೆ ಒಂದು ಅದ್ಭುತ ಶಕ್ತಿಯಾಗಿದೆ.
ವೀಕ್ಷಕರೇ, ಕೇಳಿದ್ರಲ್ಲ, ಅಕ್ಕವ್ರು ಹೇಳಿದ್ರು ಆತ್ಮ ಎಂಬುದು ಅದ್ಭುತವಾದ ಶಕ್ತಿಯಾಗಿದೆ ಅಂದ್ರೆ, ಹೌದಾ? ಮತ್ತೆ ಆತ್ಮ ಎಂಬುದು ಅದ್ಭುತ ಶಕ್ತಿಯಾದರೆ ಆ ಶರೀರ ಎದಕ್ಕೆ ತಗೊಂಡಿದೆ? ಶರೀರವಿಲ್ಲದೆ ಅದ್ಭುತ ಶಕ್ತಿ ಹೇಗೆ ತೋರಿಸ್ತದೆ ಆತ್ಮ? ಆತ್ಮಕ್ಕೆ ಅದ್ಭುತವಾದ ಶಕ್ತಿ ಇದೆ ಅಂತೇಳಿ ಹೇಗೆ ತೋರಿಸ್ತಾರ? ಆತ್ಮ ಹೇಗೆ ತೋರಿಸ್ತಾರೆ ನಮಗೆ ತೋರಿಸ್ಬೇಕಲ್ಲ ನಮ್ಗ, ಹೌದಲ್ಲ ವೀಕ್ಷಕರೇ? ಆತ್ಮನ ತೋರ್ಸಂತೇಳಿ ಇವಾಗ ನೀವೇ ಇದ್ದೀರಾ ಆತ್ಮ, ನಿಮ್ಮ ನಿಮ್ಮ ಆತ್ಮ ಅದ್ಭುತವಾದ ಶಕ್ತಿ ಅಂತ ಹೇಳ್ತಾ ಇದ್ದೀರಾ, ಹೌದಾ? ನೀವು ಶರೀರ ಬಿಟ್ಟು ನಿಮ್ಮ ಆತ್ಮ ಅದ್ಭುತವಾದ ಶಕ್ತಿ ಏನೇನು ಕೆಲಸ ಮಾಡಿ ತೋರಿಸುತ್ತೆ, ಆತ್ಮದ ಶಕ್ತಿಯಿಂದ ಏನೇನೆಲ್ಲ ಮಾಡುತ್ತೆ ನಮಗೆ ಸ್ವಲ್ಪ ತೋರಿಸ್ಕೊಡ್ತಾರೆ ಉದಾಹರಣೆಗೆ, ಹೌದಲ್ಲ ವೀಕ್ಷಕರೇ? ನಾವು ಕೇಳಿದ ಪ್ರಶ್ನೆ ಸರಿಯಾಗಿದೆಯಾ ಇಲ್ಲವಾ ಎಂಬುದು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಆತ್ಮ ಅದ್ಭುತವಾದ ಶಕ್ತಿ ಆದಾಗ ಮತ್ತೆ ನೀವು ಶರೀರವನ್ನು ಬಿಟ್ಟು ಆತ್ಮ ಆತ್ಮದಿಂದ ಇದ್ದು ಆತ್ಮದಿಂದ ಏನೇನು ಶಕ್ತಿ ಪೂರ್ವಕವಾದ ಪೂರ್ವಕವಾದ ಕೆಲಸಗಳನ್ನು ಮಾಡಿ ತೋರಿಸ್ರಿ, ಸ್ವಲ್ಪ ಮಾಡಿ ತೋರಿಸ್ರಿ ಅಕ್ಕೋರೆ, ಹೌದಲ್ಲ ವೀಕ್ಷಕರೇ? ಸರಿ, ಮುಂದೆ ಕೇಳಿ.
ಆತ್ಮ ಅನ್ನುವ ಶಕ್ತಿಯನ್ನು ಎಂದೂ ಯಾರು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ ಮತ್ತು ಆತ್ಮ ಅನ್ನುವ ಶಕ್ತಿಯನ್ನು ಎಂದೂ ಯಾರು ವಿನಾಶ ಮಾಡಲು ಸಾಧ್ಯ ಇಲ್ಲ.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಅಕ್ಕನವ್ರು ಏನ್ ಹೇಳ್ತಾ ಇದಾರೆ, ಆತ್ಮವನ್ನು ಯಾವತ್ತೂ ಯಾರು ನಿರ್ಮಾಣ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದ್ರು, ಹೌದಾ? ಮತ್ತೇನು, ಆತ್ಮವನ್ನು ಯಾರು ಯಾವತ್ತು ವಿನಾಶ ಮಾಡಲು ಆಗುವುದಿಲ್ಲ ಅಂದ್ರು, ಹೌದಾ ಇಲ್ವಾ? ಹಾಗಿದ್ದ ಮೇಲೆ ಮತ್ತೆ ನಮ್ಮೆಲ್ಲರ ಆತ್ಮಗಳ ತಂದೆ ಶಿವ ಪರಮಾತ್ಮ ಹೇಗೆ ಆಗ್ತಾನೆ, ಹೌದಲ್ಲ ವೀಕ್ಷಕರೇ? ನಮ್ಮ ಆತ್ಮವನ್ನು ಯಾರು ತಯಾರು ಮಾಡಲು ಆಗುದಿಲ್ಲ ಅಂತ ನೀವೇ ಹೇಳಿದ್ರಿ, ಹೌದಿಲ್ಲ? ಮತ್ತೆ ನಮ್ಮ ಆತ್ಮವನ್ನು ಯಾರು ಪರಮಾತ್ಮ ತಯಾರು ಮಾಡಿಲ್ಲ ಅಲ್ಲ, ಯಾರು ತಯಾರು ಮಾಡಿದ್ರೆ ಮತ್ತೆ?
ನಮ್ಮ ತಂದೆ ತಾಯಿಯವರು ಸಂಸಾರ ಮಾಡೋದ್ರಿಂದ, ಸಂಭೋಗ ಮಾಡೋದ್ರಿಂದ ನಮ್ಮ ಶರೀರ ಆತ್ಮ ಜೊತೆಗೇನೆ ನಾವು ಹೊರಗಡೆ ಈ ಭೂಮಿ ಮೇಲೆ ಬರ್ತೀವಿ. ಹೌದಲ್ಲ ವೀಕ್ಷಕರೇ? ನಮ್ಮ ಆತ್ಮವನ್ನು ಶರೀರವನ್ನು ತಯಾರು ಮಾಡುವವರು ಯಾರು? ನಮ್ಮ ತಂದೆ ತಾಯಿಗಳು, ತಂದೆ ತಾಯಿ ಎಂಬ ದೇವರುಗಳು. ಹೌದಲ್ಲ ವೀಕ್ಷಕರೇ? ನೀವೇನ್ ಹೇಳ್ತಾರೆ? ಬ್ರಹ್ಮಕುಮಾರ್ ಏನ್ ಹೇಳ್ತಾರೆ? ಮತ್ತೆ ಇವ್ರು ಹೇಳ್ತಾರೆ ಆತ್ಮವನ್ನು ಯಾರು ತಯಾರು ಮಾಡಲು ಆಗುವುದಿಲ್ಲ ಅಂತೇಳಿ, ಮತ್ತೆ ಆತ್ಮವನ್ನು ಯಾರು ವಿನಾಶ ಮಾಡಲು ಆಗುವುದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹಾಗಿದ್ಮೇಲೆ ಮತ್ತೆ ಶಿವ ಶಿವ ಪರಮಾತ್ಮ ಯಾರು? ನೀವು ಹೇಳುವ ಶಿವ ಪರಮಾತ್ಮ ಯಾರು? ಮತ್ತೆ ಆತ ತಂದೆ ಹೇಗಾಗ್ತಾನೆ ನಮ್ಗೆ? ಆತ್ಮ ಯಾರು ತಯಾರು ಮಾಡಿಲ್ಲಲ್ಲ, ಶಿವ ಪರಮಾತ್ಮ ತಯಾರು ಮಾಡಿಲ್ಲಲ್ಲ. ನಮ್ಮ ತಂದೆ ತಾಯಿಗಳು ಆತ್ಮ ಶರೀರ ಎರಡರಿಂದ ನಮ್ಮನ್ನು ತಯಾರು ಮಾಡಿದ್ದಾರೆ. ಹಾಗಾಗಿ ಆತ್ಮವನ್ನು ಶರೀರವನ್ನು ತಯಾರು ಮಾಡುವುದು ನಮ್ಮ ತಂದೆ ತಾಯಿಗಳು, ಅವರೇ ಪ್ರತ್ಯಕ್ಷ ದೇವರು. ಹೌದಲ್ಲ ವೀಕ್ಷಕರೇ? ಕಾಮೆಂಟ್ ಮಾಡಿ ಮುಂದೆ ಕೇಳಿ.
ಆತ್ಮ ಅವಿನಾಶಿ ಶಕ್ತಿಯಾಗಿದೆ. ಅವಿನಾಶಿ ಶಕ್ತಿಯಾದಂತಹ ಆತ್ಮ ಈ ಸಂಪೂರ್ಣ ದೇಹವನ್ನು ನಡೆಸುತ್ತದೆ.
ಅಕ್ಕವ್ರೇ, ಆತ್ಮ ಅವಿನಾಶ ಶಕ್ತಿಯಾಗಿದೆ ಅಂದ್ರಲ್ಲ, ಅಂದ್ರೆ ಆತ್ಮ ನಾಶ ಆಗೋದಿಲ್ಲ ಅಂತ ಅರ್ಥ, ಹೌದಲ್ಲ? ಮತ್ತೆ ಆತ್ಮ ನಾಶ ಆಗೋದಿಲ್ಲ ಅಂದ್ರೆ ಅವಿನಾಶ ಶಕ್ತಿ ಆದರೆ ಮತ್ತೆ ಅದು ನಮ್ ಕಣ್ಣಿಗೆ ಕಾಣ್ಬೇಕಲ್ಲ, ಕಾಣುತ್ತಾ ಕಣ್ಣಿಗೆ ಅದು? ಅದು ನಾಶ ಆಗಿದೆಯಾ ಆಗಿಲ್ಲ ಅಂತ ನಮ್ಗೆ ಕಾಣುತ್ತಾ ಕಣ್ಣಿಗೆ? ಇವ್ ನಾವು ಸತ್ತ ಮೇಲೆ ನಮ್ಮೊಳಗೆ ಆತ್ಮ ಅದಂತ ನೀವು ನಂಬ್ತೀರ, ಹೌದಲ್ವಾ? ನಮ್ಮೊಳಗೆ ಆತ್ಮ ಅದಂತ ನಾವು ನಂಬ್ತೀವಿ. ಇವು ನಮ್ಮ ಶರೀರ ಸತ್ತು ಹೋಗ್ತದೆ, ಮತ್ತೆ ಆತ್ಮ ಕಾಣ್ಬೇಕಲ್ಲ, ಎಲ್ಲಿ ಎಲ್ಲಿ ಎಲ್ಲಿರ್ತದ ಅಂತೇಳಿ. ಏ ಎಲ್ಲಿಗೆ ಹೋಗ್ತದ ಅದು? ಹಾ, ಆತ್ಮ ಎಲ್ಲಿ ಹೋಗಿ ಹೋಗಿರ್ತದ ಕಣ್ಣಿಗೆ ಕಾಣ್ಬೇಕಲ್ಲ ಎಲ್ಲ ಎಲ್ಲರಿಗೆ. ಸತ್ತ ಮೇಲೆ ನಾವು ಸತ್ವಿ ಅಂತ ತಿಳ್ಕೊರಿ, ಇವಾಗ ನಮ್ಮ ಸತ್ತಾಗ ಎಲ್ಲಾ ಜನರು ಬಂದಿರ್ತಾರೆ ಮಣ್ಣು ಮಾಡಕ, ಆ ಜನರಿಗಾದ್ರೂ ಕಾಣ್ಬೇಕಲ್ಲ ಆತ್ಮ ಎಲ್ಲಿ ಹೋಗುತ್ತೆ, ಹೇ ಹೇಗಿರುತ್ತೆ ಅಂತೇಳಿ. ಆಗ ಅದು ಅವಿನಾಶ ಶಕ್ತಿ ಅದಂತ ಎಲ್ಲರಿಗೂ ಗೊತ್ತಾಗುತ್ತೆ. ಎರಡನೇದು ಇವತ್ತೇನ್ ಹೇಳಿದ್ರಿ, ಅವಿನಾಶವಾದ ಶಕ್ತಿ ಆತ್ಮವು ಇಡೀ ದೇಶ ಸಂಪೂರ್ಣ ದೇಹವನ್ನು ನಡೆಸುತ್ತದೆ ಅಂತ ಹೇಳಿದ್ರಿ. ನಾನು ಹೇಳ್ತೀನಿ, ಸಂಪೂರ್ಣ ದೇಹವನ್ನು ಆತ್ಮ ನಡೆಸಲು ಸಾಧ್ಯವಿಲ್ಲ. ಯಾಕಂತ ಹೇಳ್ತೀನಿ ಕೇಳ್ರಿ. ಆತ್ಮಕ್ಕಾಯ್ತು, ಶರೀರಕ್ಕಾಯ್ತು, ದೇಹಕ್ಕಾಯ್ತು ಆಹಾರ, ನೀರು, ಗಾಳಿ, ನಿದ್ದೆ ಇವು ನಾಲ್ಕು ಇಲ್ಲಂದ್ರೆ ಆತ್ಮ ಶಕ್ತಿಶಾಲಿ ಅಲ್ಲ. ಈ ನಾಲ್ಕು ಇಲ್ಲದಿದ್ದರೆ ಆತ್ಮ ಶರೀರವನ್ನು ನಡೆಸಲು ಸಾಧ್ಯವಿಲ್ಲ, ಶರೀರವನ್ನು ಶರೀರವೂ ನಡೆಯುವುದಿಲ್ಲ. ಇವು ನಾಲ್ಕರಿಂದನೇ ಶರೀರ ಆತ್ಮ ಎರಡೂ ನಡೀತಾ ಇದೆ. ಶಕ್ತಿಶಾಲಿ ಯಾವುದು ಈಗ? ಆತ್ಮ ಅಲ್ಲ, ಶರೀರ ಅಲ್ಲ. ಶಕ್ತಿಶಾಲಿ ಆದಿದ್ದು ಆಹಾರ, ನೀರು, ಗಾಳಿ, ನಿದ್ದೆ, ಇವು ನಾಲ್ಕು ಶಕ್ತಿಶಾಲಿ. ಹೌದಲ್ಲ ವೀಕ್ಷಕರೇ? ಕಾಮೆಂಟ್ ಮಾಡಿ ತಿಳಿಸಿ. ಸರಿ, ಮುಂದೆ ಕೇಳಿ.
ಹೇಗೆ ನಾವು ಕಣ್ಣಿನ ಮೂಲಕ ನೋಡುತ್ತೇವೆ, ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತೇವೆ, ಬಾಯಿಯ ಮೂಲಕ ಮಾತನಾಡುತ್ತೇವೆ, ಆದರೆ ನಾನು ಏನನ್ನು ನೋಡಬೇಕು ಮತ್ತು ಏನನ್ನು ಕೇಳಿಸಿಕೊಳ್ಳಬೇಕು ಹಾಗೂ ಏನನ್ನು ಮಾತನಾಡಬೇಕು ಎಂದು ಯಾರು ನಿರ್ಣಯವನ್ನು ತೆಗೆದುಕೊಳ್ಳುತ್ತಿದ್ದಾರೆ? ಆತ್ಮ ಸ್ವಯಂ ನಾನು ಏನನ್ನು ನೋಡಬೇಕು, ಏನನ್ನು ಮಾತನಾಡಬೇಕು ಮತ್ತು ಏನನ್ನು ಕೇಳಿಸಿಕೊಳ್ಳಬೇಕು ಹಾಗೂ ಯಾವ ಕಾರ್ಯವನ್ನು ಮಾಡಬೇಕು ಎಂದು ನಿರ್ಣಯವನ್ನು ತೆಗೆದುಕೊಳ್ಳುತ್ತದೆ. ನಮ್ಮ
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಅಕ್ಕನವರೇನ್ ಹೇಳ್ತಾರೆ, ನಮ್ಮ ಆತ್ಮ ಏನನ್ನು ನೋಡಬೇಕು, ಏನನ್ನು ಮಾತಾಡಬೇಕು, ಏನನ್ನು ಮಾಡಬೇಕು, ಎಲ್ಲವೂ ನಮ್ಮ ಆತ್ಮನೇ ಹೇಳುತ್ತಂತೆ, ಹೌದಾ? ಮತ್ತೆ ಅಕ್ಕನವರೇ, ಇವಾಗ ಆತ್ಮಗಳೆಲ್ಲ ಒಂದೇ ಗುಣಗಳಿರ್ತಾವ, ಮತ್ತೆ ಒಂದೊಂದು ಆತ್ಮಕ್ಕೆ ಒಂದೊಂದು ಗುಣಗಳಿರ್ತಾವ? ನನ್ನ ಪ್ರಶ್ನೆ ಇದು ಅಕ್ಕೋರು, ಮತ್ತೆ ಹೇಳಿದ್ರೆ ಚೆನ್ನಾಗಿರುತ್ತೆ. ನನ್ನ ನಂಬರ್ ಯೂಟ್ಯೂಬ್ನಲ್ಲಿ ಇರುತ್ತೆ, ಮತ್ತೆ ಫೋನ್ ಮಾಡಿ ಹೇಳ್ಬೋದು. ಎಲ್ಲ ಆತ್ಮಗಳು ಒಂದೇನಾ? ಆತ್ಮಗಳಲ್ಲಿ ಬೇರೆ ಬೇರೆ ಆತ್ಮಗಳು ಇರ್ತಾವ? ಯಾಕಂತಂದ್ರೆ ಇವಾಗ ನೀವು ಹೇಳಿದ್ರಲ್ಲ, ನಾವು ಏನನ್ನು ಮಾತಾಡಬೇಕು, ಏನನ್ನು ನೋಡಬೇಕು, ಏನನ್ನು ಮಾಡಬೇಕು, ಅದೆಲ್ಲ ಆತ್ಮವೇ ಮಾಡುತ್ತೆ ಅಂತ ಹೇಳಿದ್ರಲ್ಲ. ಮತ್ತೆ ಇವತ್ತು ಪ್ರಪಂಚದಲ್ಲಿ ಎಷ್ಟೋ ಜನ ಲ- ಲೈಂಗಿಕ ಕಿರುಕುಳ ಕೊಡೋರು ಇದ್ದಾರೆ ಆತ್ಮ, ಇನ್ನೊಬ್ಬರ ಮೇಲೆ ಅತ್ಯಾಚಾರ ಮಾಡ್ತದೆ ಆತ್ಮ, ಇನ್ನೊಬ್ಬರನ್ನು ಕೊಲೆ ಮಾಡ್ತದೆ ಆತ್ಮ. ಕೆಲವು ಆತ್ಮಗಳು ಸಂಸಾರ ಮಾಡಿಕೊಂಡು ಸುಖವಾಗಿ ಧರ್ಮಬದ್ಧವಾಗಿ ಸಂಸಾರ ಮಾಡಿ ಮಕ್ಕಳನ್ನು ಸೃಷ್ಟಿ ಮಾಡುತ್ತದೆ. ಕೆಲವರು ಸನ್ಯಾಸಿಗಳಾಗ್ಬಿಡ್ತಾರ. ಅಲ್ಲಿ ಈ ಆತ್ಮಗಳಲ್ಲಿ ಬೇರೆ ಬೇರೆ ಕೆಲಸಗಳು ಯಾಕೆ ಮಾಡ್ತೇವೆ? ಆತ್ಮಗಳು ಎಲ್ಲ ಒಂದೇ ಆತ್ಮಗಳ ಮತ್ತೆ ಬೇರೆ ಬೇರೆ ಆತ್ಮಗಳು ಇರ್ತಾವ? ಇದು ನಮ್ಮ ಡೌಟ್ ಇದೆ, ಇದು ನಮ್ಮ ಪ್ರಶ್ನೆ. ಅಕ್ಕೋರೆ, ಮತ್ತೆ ನೀವು ಉತ್ತರ ಕೊಡ್ತೀರಂತ ಆಶಿಸುತ್ತೇನೆ. ಯಾಕಂದ್ರೆ ಆತ್ಮನೇ ಆತ್ಮ ಆತ್ಮ ನಿಮ್ಮ ಬ್ರಹ್ಮಕುಮಾರರೆಲ್ಲ ಬರೇ ಆತ್ಮ ಆತ್ಮ ಆತ್ಮದಿಂದನೇ ಬಿದ್ದಿರ್ತೀರಿ. ಮತ್ತೆ ವಿಕಾರ ವಿಕಾರ ವಿಕಾರಗಳು ವಿಕಾರಗಳು ವಿಕಾರಗಳಿಂದ ಬಿದ್ದಿರ್ತೀರಿ. ಸೃಷ್ಟಿಯ ಆಕಾರ ಸಾಕಾರ ದೈವ ಕಾರ್ಯ ಸೃಷ್ಟಿಯ ಕಾರ್ಯವನ್ನು ನೀವು ವಿಕಾರನೇ ಅಂತೀರಿ. ಈ ವಿಕಾರದಲ್ಲೇ ಬದುಕ್ತೀರಿ. ಮತ್ತೆ ಆ, ಏನ್ ಹೇಳಬೇಕು ಅರ್ಥ ಆಗೋಲ್ದು. ಸರಿ, ಮುಂದೆ ಕೇಳೋಣ.
ಶರೀರ ಒಂದು ರೋಬೋಟ್ ಇದ್ದಂತೆ ಮತ್ತು ನಮ್ಮ ಮೆದುಳು ಒಂದು ಕಂಪ್ಯೂಟರ್ ಇದ್ದಂತೆ. ಆದರೆ ಆತ್ಮ ಅನ್ನುವ ಶಕ್ತಿ ಆ ಕಂಪ್ಯೂಟರನ್ನು ಕೂಡ ಆಪರೇಟ್ ಮಾಡುವಂತಹ ಆಪರೇಟರ್ ಇದ್ದಂತೆ. ಆತ್ಮ ಅನ್ನುವ ಶಕ್ತಿಯ ಆಧಾರದಿಂದ ಮೆದುಳು ಶರೀರಕ್ಕೆ ಕೇವಲ ಆದೇಶವನ್ನು ನೀಡುತ್ತಿದೆ. ಮೆದುಳೇ ಎಲ್ಲವನ್ನೂ ಮಾಡುತ್ತಿಲ್ಲ, ಮೆದುಳು ಕೇವಲ ಆದೇಶವನ್ನು ನೀಡುತ್ತಿಲ್ಲ. ಆದರೆ ಮೆದುಳು ಅನ್ನುವ ಕಂಪ್ಯೂಟರನ್ನು ಆತ್ಮ ಅನ್ನುವ ಶಕ್ತಿ ಆಪರೇಟ್ ಮಾಡುತ್ತಿದೆ. ಅಂದ ಮೇಲೆ ಆತ್ಮ ಅನ್ನುವಂಥದ್ದು ಅದ್ಭುತ ಶಕ್ತಿಯಾಗಿದೆ. ಈ
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಅಕ್ಕನವರು ಎಷ್ಟು ಚೆನ್ನಾಗಿ ಹೇಳಿದ್ರು. ಶರೀರ ಎಂಬುದು ಒಂದು ರೋಬೋಟ್ ಇದ್ದ ಹಾಗೆ, ಬುದ್ಧಿ ಎಂಬುದು ಒಂದು ಕಂಪ್ಯೂಟರ್ ಇದ್ದ ಹಾಗೆ, ಹೌದಲ್ಲ? ಇವಾಗ ಏನು ಆತ್ಮ ಎಂಬುದು ಸ್ಪೋಚ್ ಇದ್ದ ಹಾಗೆ, ನಮ್ಮ ಕೈಲಿರ್ತಲ್ಲ, ಹೇಗ್ ಬೇಕಾಗ ಆಡಿಸೋ ಕಂಪ್ಯೂಟರ್ ಅಲ್ಲಿ ಹಾಗೆ ಸ್ಪೋಚ್ ಇದ್ದಾಗ ಅಂತೆ ಹೇಳ್ತಾ ಇದ್ದಾಳೆ ಅಕ್ಕ. ನಾವು ಏನೇ ಮಾಡಿದ್ರು ಆತ್ಮನೇ ಕಾರಣ ಅಂತ ಹೇಳ್ತಾಳೆ. ಸರಿ ಅಕ್ಕನವ್ರೆ, ಮತ್ತೆ ಹೇಗೆ ಮತ್ತೆ ಈಗ ಪ್ರಪಂಚದಲ್ಲಿ ನಡೀತಿರ್ತಕ್ಕಂಥ ಕೊಲೆಗಳು ಆತ್ಮನೇ ಮಾಡಿಸ್ತಾ ಇದೆ ಬುದ್ಧಿ ಹೇಳಿ, ಹೌದಲ್ಲ? ಬುದ್ಧಿಯನ್ನು ಎಲ್ಲ ಕೆಲಸ ಮಾಡೋದಿಲ್ಲವಲ್ಲ, ಆತ್ಮನೇ ಬುದ್ಧಿಯನ್ನು ನಡೆಸುತ್ತದೆ, ಹೌದಾ ಇಲ್ವಾ? ನೀವು ಹೇಳಿದ್ದು ಅದೇ ಅಲ್ವಾ? ಹೌದಲ್ಲ ವೀಕ್ಷಕರೇ? ಮತ್ತೆ ಇವಾಗ ಆತ್ಮನೇ ಬುದ್ಧಿಯನ್ನು ಕೆಡಿಸಿ ಕೊಲೆಯನ್ನು ಮಾಡಿಸ್ತಾ ಇದೆ, ಆತ್ಮವೇ ಬುದ್ಧಿಯನ್ನು ಕೆಡಿಸಿ ಲೈಂಗಿಕ ಅತ್ಯಾಚಾರ ಮಾಡಿಸ್ತಿದೆ. ಆ ಆತ್ಮ ಎಂಬ ಬುದ್ಧಿಯೇ ರಾಜಕೀಯ ನಾಯಕರನ್ನ ಭ್ರಷ್ಟಾಚಾರ ಮಾಡಲು ಹೇಳ್ತಾ ಇದೆ. ಆತ್ಮ ಎಂಬ ಬುದ್ಧಿಯೇ, ಆತ್ಮನೇ ಬುದ್ಧಿಯನ್ನು, ಜನರ ಬುದ್ಧಿಯನ್ನು ಕೆಟ್ಟ ದೃಷ್ಟಿಗೆ ಕರ್ಕೊಂಡು ಹೋಗೋದು ಆತ್ಮನೇ, ಹೌದಲ್ಲ ವೀಕ್ಷಕರೇ?
ಮತ್ತೆ ಈಗ ಯಾರು ಬ್ರಹ್ಮಕುಮಾರಿ ಎಷ್ಟೋ ಜನ ಸೇವೆ ಎಂಬ ಹೆಸರಲ್ಲಿ ಪರಮಾತ್ಮನ ಸೇವೆ ಅಂತ ಹೆಸರು ಹೇಳಿ ಅವರನ್ನು ಬ್ರಹ್ಮ ಸನ್ಯಾಸಿಗಳನ್ನಾಗಿ ಮಾಡುವುದು ಆತ್ಮನೇ, ಹೌದಲ್ಲ ವೀಕ್ಷಕರೇ, ಅಕ್ಕೋರೆ? ಮತ್ತೆ ಇಷ್ಟೆಲ್ಲ ಈ ಆತ್ಮ ಹೇಗೆ ಹೇಗೆ ಯಾಕೆ ಮಾಡ್ತಿದ್ದೆ? ಆತ್ಮಕ್ಕೆ ಪವರ್ಫುಲ್ ಆದಾಗ, ಆತ್ಮ ಜ್ಞಾನವಾದಾಗ, ಆತ್ಮ ಎಷ್ಟು ಶಕ್ತಿಶಾಲಿಯಾಗಿ ಮತ್ತೆ ಎಲ್ಲ ಆತ್ಮಗಳು ಪ್ರತಿಯೊಬ್ಬ ಮನುಷ್ಯನನ್ನು ಒಂದೇ ಸ ಸನ್ಮಾರ್ಗದಲ್ಲಿ ನಡೆಸ್ಬೋದಲ್ಲ. ಮತ್ತೆ ಆತ್ಮ ಯಾಕೆ ನಡೆಸ್ತಾ ಇಲ್ಲ? ಆತ್ಮ ಶಕ್ತಿಶಾಲಿ ಆತ್ಮ, ಶಕ್ತಿಶಾಲಿ ಆತ್ಮ ಅಂತ ನೀವೇ ಹೇಳಿದ್ರಲ್ಲ ಅಕ್ಕನವರೇ. ಮತ್ತೆ ಆ ಶಕ್ತಿಶಾಲಿ ಆತ್ಮ ಎಲ್ಲರನ್ನು ಒಂದೇ ಸನ್ಮಾರ್ಗದಲ್ಲಿ ಯಾಕೆ ನಡೆಸಲು ಆಗ್ತಾ ಇಲ್ಲ ಆತ್ಮಕ್ಕೆ? ಹೌದಲ್ಲ ವೀಕ್ಷಕರೇ? ನಾನು ಕೇಳಿದ ಪ್ರಶ್ನೆ ಸರಿಯಾಗಿದೆಯಾ ಇಲ್ವಾ? ಕಾಮೆಂಟ್ ಮಾಡಿ. ಮತ್ತೆ ಅಕ್ಕನವರು ಹೇಳ್ಬೇಕು, ಆತ್ಮನೇ ಎಲ್ಲವೂ ನಡೆಸುತ್ತಿರುವಾಗ ಮತ್ತೆ ಪ್ರತಿಯೊಬ್ಬ ಮನುಷ್ಯನನ್ನು ಸನ್ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ಯಾಕೆ ನಡೆಸುತ್ತಿಲ್ಲ ಆತ್ಮ? ಕೆಲವರು ಕೊಲೆ ಮಾಡ್ತಾ ಇದಾರೆ, ಕೆಲವರು ಸುಲಿಗೆ ಮಾಡ್ತಾ ಇದಾರೆ, ಕೆಲವರು ಅತ್ಯಾಚಾರ ಮಾಡ್ತಾ ಇದಾರೆ, ಕೆಲವರು ಭ್ರಷ್ಟಾಚಾರ ಮಾಡ್ತಾ ಇದಾರೆ. ಮತ್ತೆ ಎಲ್ಲ ಆತ್ಮ ಯಾಕೆ ಮಾಡ್ತಾ ಇದೆ? ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಿ.
ಶರೀರವನ್ನು ನಡೆಸುವಂತಹ ಶಕ್ತಿಯಾಗಿದೆ ಮತ್ತು ಆತ್ಮದ ಆಧಾರದಿಂದ ಈ ಶರೀರ ನಡೆಯುತ್ತಿದೆ. ಆತ್ಮ ಈ ಶರೀರವನ್ನು ತ್ಯಾಗ ಮಾಡಿದರೆ ಈ ಶರೀರ ಯಾವ ಕೆಲಸಕ್ಕೂ ಕೂಡ ಬರುವುದಿಲ್ಲ.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಅಕ್ಕನವರು ಜ್ಞಾನ, ಬ್ರಹ್ಮಕುಮಾರಿ ಜ್ಞಾನ ಎಷ್ಟು ಚಲೋ ಇರುತ್ತೆ ನೋಡಿದ್ರಲ್ಲ. ಇವರು ತಮ್ಮನ್ನು ತಾವು ಜ್ಞಾನಿಗಳನ್ನು ತಿಳ್ಕೊಳ್ತಾರ, ಇನ್ನೊಬ್ರು ಜ್ಞಾನ ಹೇಳಕ್ ಹೋಗ್ತಾರ. ಮತ್ತು ನಾವು ಕೇಳ್ತೀವಿ ಪ್ರಶ್ನೆ ಇವಾಗ. ಮತ್ತೆ ಇವ್ರ ತಲ್ಲಿ ನಿಜವಾಗ್ಲೂ ಜ್ಞಾನ ಇದ್ರೆ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ಯಾರಾದ್ರೂ ಕೊಡ್ಬೋದು ವೀಕ್ಷಕರು ಕೂಡ. ಏನ್ ಅಕ್ಕನವರು, ಈ ಶರೀರವನ್ನು ಶರೀರವನ್ನು ನಡೆಸುವುದು ಆತ್ಮ. ಆತ್ಮವನ್ನು ಆತ್ಮ ಈ ಶರೀರವನ್ನು ತ್ಯಾಗ ಮಾಡಿದಾಗ ಈ ಶರೀರವು ಯಾವ ಕೆಲಸಕ್ಕೂ ಬಾರದಿಲ್ಲ ಅಂತ ಹೇಳಿದ್ರು. ಮತ್ತೆ ಅಕ್ಕನವರೇ, ಈ ಶರೀರವನ್ನು ತ್ಯಾಗ ಮಾಡಿದಾಗ ಆತ್ಮ ಈ ಶರೀರ ಯಾವ ಕೆಲಸಕ್ಕೂ ಬರೋದಿಲ್ಲ, ಮತ್ತೆ ಆತ್ಮ ಯಾವ ಕೆಲಸಕ್ಕೆ ಬರ್ತದ ಹೇಳಿ? ಹೌದಲ್ಲ ವೀಕ್ಷಕರೇ? ಆತ್ಮ ಶರೀರ ಬಿಟ್ಟ ಮೇಲೆ ಎಲ್ಲಿ ಹೋಗ್ತದ, ಯಾವ ಕೆಲಸ ಮಾಡ್ತದ, ಅದು ಏನ್ ಕೆಲಸ ಮಾಡ್ತದ ಆತ್ಮ ಹೇಳ್ತಾರಾ? ನೀವೇ ಏನ್ ಹೇಳ್ತೀರಿ? ಏ ಆತ್ಮ ಇನ್ನೊಂದು ಶರೀರವನ್ನು ತಗೊಳುತ್ತೆ ಅಂತ ಹೇಳ್ತೀರಿ, ಹೌದಲ್ಲ? ಅದು ಮತ್ತೆ ಈ ಶರೀರ ನಶ್ವರ ಆಗಿದೆ, ಈ ಶರೀರ ಸತ್ತಿದ್ದು ಮತ್ತೊಂದು ಶರೀರ ತಗೊಳ್ತದಲ್ಲ, ಹೌದಲ್ಲ ವೀಕ್ಷಕರೇ? ಯಾವ ರೀತಿಯಾಗಿ ಆತ್ಮ ಶಕ್ತಿಶಾಲಿಯಾಗಿ ಶರೀರವನ್ನು ನಡೆಸುತ್ತದೆ, ಈ ಶರೀರವನ್ನು ತ್ಯಾಗ ಮಾಡಿದಾಗ ಆ ಶರೀರ ಯಾವ ಕೆಲಸಕ್ಕೂ ಬರೋಲ್ಲ ಅಂತ ಹೇಳಿದ್ರಿ. ಶರೀರವನ್ನು ತ್ಯಾಗ ಮಾಡಿದಾಗ, ಆತ್ಮ ಶರೀರವನ್ನು ತ್ಯಾಗ ಮಾಡಿದಾಗ ಶರೀರ ಯಾವ ಕೆಲಸಕ್ಕೂ ಬಾರದಿದ್ದರೆ ಮತ್ತೆ ಆತ್ಮ ಯಾವ ಕೆಲಸಕ್ಕೆ ಬರ್ತದೆ? ಅವಾಗ ಶರೀರವನ್ನ ತ್ಯಾಗ ಮಾಡಿದಂತ ಆತ್ಮ ಯಾವ ಕೆಲಸ ಮಾಡ್ತದೆ, ಯಾವ ಕೆಲಸಕ್ಕೆ ಬರ್ತದೆ? ಯಾವ ಕೆಲಸಕ್ಕೆ ಬರೋದಿಲ್ಲ ಅದು ಕೂಡ, ಹೌದಲ್ಲ ವೀಕ್ಷಕರೇ? ಅದು ಇಲ್ಲ, ಇದು ಇಲ್ಲ. ಹೋಗ್ಲಿ, ಶರೀರ ತ್ಯಾಗ ಮಾಡಿದ್ಮೇಲೆ ಆತ್ಮ ಬೇರೆ ಕೆಲಸ ಮಾಡಿ ತೋರ್ಸಂತ ಜನರ ಕಣ್ಣಿಗೆ, ಹೌದಲ್ಲ ವೀಕ್ಷಕರೇ? ಆಗ ನೀವು ಹೇಳಿದ್ದು ಸರಿ ಆಗುತ್ತೆ. ಏ ಇಲ್ಲ, ಆತ್ಮ ಇನ್ನೊಂದು ಗರ್ಭದಲ್ಲಿ ಹೋಗಿ ಶರೀರ ಪಡೀತು ಅಂತಂದ್ರೆ ಮತ್ತೆ ಇದನ್ನು ಅಷ್ಟು ಶರೀರ ಏನು ಮಣ್ಣಾಗ ಹೋಗುತ್ತೆ, ಏನು ಶರೀರ ಮಾಯವಾಗುತ್ತೆ ಮಣ್ಣಾಗ ಮುಚ್ಚಿಟ್ಟ ಮೇಲೆ.
ಆತ್ಮನು ಕಾಣೋದಿಲ್ಲ, ಶರೀರನು ಮಣ್ಣಾಗಿ ಮುಚ್ಚಿದ ಮೇಲೆ ಮಾ ಎಲ್ಲವೂ ನಶ್ವರ ಆಗುತ್ತೆ. ಮತ್ತೆ ಆ ಶರೀರ ಇನ್ನೊಂದು ಶರೀರ ಪಡೆಯುತ್ತಲ್ಲ, ಆ ಶರೀರ ಜೊತೆಗೆ ಆತ್ಮನು ಪಡೆಯುತ್ತೆ. ಸೇಮ್ ಟು ಸೇಮ್ ಹಾಕೋರೆ. ಶರೀರ ನೀವು ಅಷ್ಟು ಕೀಳಾಗಿ ತಿಳ್ಕೊಬೇಡ್ರಿ. ಶರೀರ ಇದ್ರೇ ಆತ್ಮಕ್ಕೆ ಗತಿ, ಇಲ್ಲಾಂದ್ರೆ ಆತ್ಮಕ್ಕೆ ಗತಿನೇ ಇಲ್ಲ. ಶರೀರ ಯಾಕೆ ಬೇಕು ಆತ್ಮಕ್ಕೆ ಹೇಳಿ ನಮ್ಗೆ, ಹೇಳಿ ಒಂದ್ ಮಾತು. ಶರೀರ ಇಲ್ಲ ಅಂದ್ರೆ ಆತ್ಮ ಏನು ಮಾಡೋ ಸಾಧ್ಯ ಇಲ್ಲವಲ್ಲ, ಯಾವ ಕೆಲಸ ಮಾಡಲು ಸಾಧ್ಯವಿಲ್ಲ. ಹೌದಲ್ಲ ವೀಕ್ಷಕರೇ? ಹೋಗ್ಲಿ, ಶಕ್ತಿಶಾಲಿಯಾದ ಶರೀರ ಬಿಟ್ಟ ಮೇಲೆ ಆತ್ಮ ಶರೀರ ಯಾವ ಕೆಲಸಕ್ಕೂ ಬರೋದಿಲ್ಲ ಅಂದ್ರಲ್ಲ, ಮತ್ತೆ ಆತ್ಮ ಯಾವ ಕೆಲಸಕ್ಕೆ ಬರ್ತದೆ ತೋರಿಸ್ತಾರೆ? ಆತ್ಮ ಯಾವ್ದನ್ನ ಆ ಶರೀರ ಬಿಟ್ಟು ಬಿಟ್ಟ ಮೇಲೆ ಬೇರೆ ಯಾವ್ದನ್ನ ಕೆಲಸ ಮಾಡಿ ತೋರ್ಸಂತ ಹೇಳಿ ಜನರ ಕಣ್ಣಿಗೆ ನಾವು ನಂಬ್ತೀವಿ. ಹೌದಲ್ಲ ವೀಕ್ಷಕರೇ? ಅದನ್ನು ಯಾವ ಕೆಲಸಕ್ಕೂ ಬರೋದಿಲ್ಲ ಆತ್ಮ ಶರೀರ ಬಿಟ್ಟ ಮೇಲೆ ಬರುತ್ತ ಅಂತ ಹೇಳಿದ್ರೆ ನಾವು ಮತ್ತೆ ಪ್ರಶ್ನೆ ಕೇಳ್ತೀವಿ ವೀಕ್ಷಕರೇ. ಮುಂದೆ ಕೇಳಿ.
ಅಂದ ಮೇಲೆ ಆತ್ಮ ಅನ್ನುವಂಥದ್ದು ಅವಿನಾಶಿ ಶಕ್ತಿ ಮತ್ತು ಅದ್ಭುತ ಶಕ್ತಿಯಾಗಿದೆ.
ಅಕ್ಕೋರೇ, ಆತ್ಮ ಎಂಬುದು ಅದ್ಭುತವಾದ ಶಕ್ತಿಯಾಗಿದೆ, ಇದು ಸುಳ್ಳು. ಯಾಕಂದ್ರೆ ಅದ್ಭುತವಾದ ಶಕ್ತಿ ಆದ್ರೆ ಶರೀರ ಬಿಟ್ಟ ಮೇಲೆ ಆತ್ಮ ಶಕ್ತಿಯ ಶಕ್ತಿಯಿಂದ ಏನಾದ್ರೂ ಕೆಲಸ ಮಾಡಿ ತೋರ್ಸಂತ ಹೇಳ್ರಿ. ಹೌದಲ್ಲ ವೀಕ್ಷಕರೇ? ಶಕ್ತಿಶಾಲಿ ಆತ್ಮ, ಶಕ್ತಿಶಾಲಿ ಆತ್ಮ ಅಂತ ಹೇಳ ಹೇಗೆ ಹೇಳ್ತಾರೆ ನೀವು? ಆ ಆತ್ಮ ಒಂದು ಶಕ್ತಿ, ಏನೋ ಶಕ್ತಿಯುತವಾದ ಕೆಲಸ ಮಾಡಿ ತೋರ್ಸಂತ ಹೇಳ್ರಿ, ಅವಾಗ ನಾವು ನಂಬ್ತೀವಿ. ಯಾಕ್ರಿ ಜನರಿಗೆ ಹುಚ್ಚರಿ ಮಾಡ್ತೀರಿ?
ನಾನು ಸ್ವಯಂ ಆತ್ಮ ಅನ್ನುವ ಅವಿನಾಶಿ ಶಕ್ತಿಯಾಗಿದ್ದೇನೆ, ಅದ್ಭುತ ಶಕ್ತಿಯಾಗಿದ್ದೇನೆ. ನಾನು ಮಸ್ತಕದ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುವಂತಹ ಅದ್ಭುತ ಶಕ್ತಿಯಾಗಿದ್ದೇನೆ. ಮಸ್ತಕದ ಮಧ್ಯದಲ್ಲಿ ಕುಳಿತು ನಾನು ಇಡೀ ಶರೀರವನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದೇನೆ.
ಸೊ ಇದು ಸುಳ್ಳು, ಇದು ತಪ್ಪು ಹೇಳುದು. ಏನ್ ಹೇಳ್ತಾಳ ಅಕ್ಕ? ನಾನು ಅದ್ಭುತವಾದ ಶಕ್ತಿಶಾಲ ಆತ್ಮನಾಗಿದ್ದೇನೆ, ಆ ಆತ್ಮನು ಮಸ್ತಕದ ಮಧ್ಯೆ ಇಟ್ಟುಕೊಂಡು ಈ ಶರೀರವನ್ನು ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದೇನೆ ಅಂತ ಹೇಳ್ತಾಳ ಅಕ್ಕ. ಎಲ್ಲಿ ಇಟ್ಕೊಂಡಿದ್ದಾರೆ ಕಂಟ್ರೋಲ್ ಅಲ್ಲಿ? ಯಾವ ಕಂಟ್ರೋಲ್ ಇಟ್ಕೊಂಡಿದ್ದಾರೆ? ಕಂಟ್ರೋಲ್ ಇಟ್ಕೊಂಡಿದ್ದಾರೆ. ಇವತ್ತು ಶರೀರ ಸಾವಿರಬಾರ್ದಲ್ಲ, ಶರೀರ ಒಬ್ರು ಮುದಿಯವರಾಗ್ಬಾರ್ದಲ್ಲ, ಶರೀರ ಯಾರು ನಶ್ವರ ಆಗ್ಬಾರ್ದಲ್ಲ. ಆತ್ಮನೇ ಕಂಟ್ರೋಲ್ ಮಾಡ್ತಿರ್ಬೇಕಾದ್ರೆ ಶರೀರನ, ಶರೀರ ಅಂಬುದು ನಶ್ವರ ಆಗ್ಲಾರ್ದಂಗ ನೋಡ್ಕೋಬೇಕಲ್ಲ ಆತ್ಮ. ಹೌದಲ್ಲ ವೀಕ್ಷಕರೇ? ಬರೇ ಸುಳ್ಳು ಹೇಳ್ತಾರ ಬ್ರಹ್ಮಕುಮಾರಿ, ಬರೇ ಸುಳ್ಳು ಹೇಳ್ತಾರ. ಹೌದು ಅಲ್ಲ ವೀಕ್ಷಕರೇ? ಇದು ಬ್ರಹ್ಮಕುಮಾರಿ ಬ್ರಹ್ಮಜ್ಞಾನ. ಈ ಜ್ಞಾನಕ್ಕೆ ನಾವು ಕೇಳಿದ ಪ್ರಶ್ನೆಗಳು ಸರಿಯಾಗಿವೆಯಾ ಇಲ್ಲ ಎಂಬುದು ನಿಮ್ಮ ಅಭಿಪ್ರಾಯ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆತ್ಮನಾಯ್ತು, ಶಕ್ತಿ ಆತ್ಮ ಆಯ್ತು, ಶರೀರ ಆಯ್ತು, ಇವೆರಡು ಎರಡೂ ಶಕ್ತಿಶಾಲಿ ಅಲ್ಲ. ಶಕ್ತಿಶಾಲಿ ಇವೆರಡನ್ನು ನಡೆಸುವುದು, ಆತ್ಮವನ್ನು ಶರೀರವನ್ನು ನಡೆಸುವುದು ಆಹಾರ, ನೀರು, ಗಾಳಿ, ನಿದ್ದೆ. ಇವು ನಾಲ್ಕು ಇಲ್ಲಂದ್ರೆ ಆತ್ಮನೂ ಇಲ್ಲ, ಶರೀರನೂ ಇಲ್ಲ. ಹೌದಲ್ಲ ವೀಕ್ಷಕರೇ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಬ್ರಹ್ಮಕುಮಾರಿ ಅಕ್ಕನವ್ರ ಜೊತೆಗೆ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಸನಾತನ ಧರ್ಮ, ಜೈ ಋಷಿಮುನಿಗಳ ಜ್ಞಾನಕ್ಕೆ ಜೈ.